ಕಾರ್ಮಿಕರ ಕೆಲಸದ ಅವಧಿ ಹೆಚ್ಚಿಸಿ ಕಾರ್ಮಿಕರ ಹಿತ ಕಾಪಾಡದ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಲು ಕಾರ್ಮಿಕ ಸಂಘಟನೆ ಮುಂದಾಗಿದೆ. ಜುಲೈ 9ರಂದು ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ನಡೆಸುವುದಾಗಿ ಕಾರ್ಮಿಕ ಸಂಘಟನೆಗಳು ತೀರ್ಮಾನಿಸಿದೆ. ಈ ಕುರಿತು ಸುದ್ದಿಗೋಷ್ಠಿ ನಡೆಸಿದ ಸಿಐಟಿಯು ಸಂಘಟನೆ ಪದಾಧಿಕಾರಿಗಳು ಹಲವು ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಗಮನ ಸೆಳೆಯುವುದಾಗಿ ತಿಳಿಸಿದರು. ಈ ವೇಳೆ ಕಾರ್ಮಿಕ ವಲಯದ ಸಮಸ್ಯೆಗಳನ್ನ ಮುಂದಿಟ್ಟರು.
ಬಂದಿದ್ದಂಥ ಸರ್ಕಾರಗಳು ಇವತ್ತು ಕಾರ್ಮಿಕರ ಮೇಲೆ ನಿರಂತರವಾದಂಥ ದಾಳಿಗಳನ್ನು ಮಾಡ್ತಾ ಬಂದಿದ್ದಾರೆ. ಕಾರ್ಪೊರೇಟ್ ಪರವಾದಂಥ ನಿಲುವುಗಳನ್ನು ತಾಳೋದರ ಮುಖಾಂತರ ಏನು ಇವತ್ತು ಕಾರ್ಮಿಕ ವರ್ಗ ಶತಮಾನಗಳಿಂದ ಹೋರಾಟ ಮಾಡಿ ಗಳಿಸಿದಂಥ ಹಕ್ಕುಗಳನ್ನು ಕಸಿಲಿಕ್ಕೆ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇದರ ವಿರುದ್ಧವಾಗಿ ಅನೇಕ ವರ್ಷಗಳಿಂದ ನಾವು ಸುಮಾರು 4 ವರ್ಷಗಳಿಂದ 19ರಿಂದನೂ ಕೂಡ ಹೋರಾಟಗಳನ್ನು ಮಾಡ್ತಾ ಬರ್ತಾ ಇದ್ದೀವಿ. ಆದ್ರೂ ಕೂಡ ಈ ಕಾರ್ಮಿಕ ಕಾಯ್ದೆಗಳಿಗೆ ತಿದ್ದುಪಡಿಯನ್ನು ಮಾಡಿ ಇವತ್ತು ಬಿಲ್ಲನ್ನು ಪಾಸ್ ಮಾಡಿದ್ದಾರೆ. ಹಾಗೆಯೇ ಅದನ್ನು ಜಾರಿಗೊಳಿಸಲಿಕ್ಕೆ ಇವತ್ತು ತರಾತುರಿನಲ್ಲಿ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹೊರಟಿದ್ದಾವೆ. ಇದನ್ನು ವಿರೋಧ ಮಾಡಿ 9ನೇ ತಾರೀಕು ನಾವು ಜುಲೈ ಮುಷ್ಕರಕ್ಕೆ ಹೋಗ್ತಾ ಇದ್ದೀವಿ. ಈಗ ಒಂದು ಉದಾಹರಣೆ ಅಂತ ಹೇಳಿದ್ರೆ, 8 ಗಂಟೆ ಇವತ್ತು ಕಾರ್ಮಿಕರಿಗೆ ಕೆಲಸದ ಅವಧಿ ನಿಗದಿಯಾಗಿದೆ. ಆದರೆ ಇವತ್ತು 10 ಗಂಟೆ ದುಡಿಸ್ಲಿಕ್ಕೆ ಇವತ್ತು ಸರ್ಕಾರ ಮುಂದಾಗ್ತಾ ಇದ್ದಾರೆ. ಜೊತೆಗೆ ಕರ್ನಾಟಕದಲ್ಲೂ ಕೂಡ ಇವತ್ತು ಹಿಂಬಾಗಲಿನಿಂದ ಕೇಂದ್ರ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರದ ಮೇಲೆ ಒತ್ತಡವನ್ನು ಹಾಕಿ ಇದನ್ನು ಜಾರಿಗೊಳಿಸಲಿಕ್ಕೆ ತಯಾರಿ ಮಾಡ್ತಾ ಇದ್ದಾರೆ. ಮಹಿಳಾ ಕಾರ್ಮಿಕರು ರಾತ್ರಿ ಪಾಳಿನಲ್ಲಿ ದುಡಿಬಾರ್ದು ಅಂತ ಕಾನೂನುಗಳು ಇಲ್ಲ ಇತ್ತು. ಆದರೆ ಅದಕ್ಕೆಲ್ಲವಕ್ಕೂ ಕೂಡ ಇವತ್ತು ತೆರೆ ಎಳೆದಿದ್ದಾರೆ. ಅದಕ್ಕೆ.
ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಈ ಹೋರಾಟ ನಡೆಯುತ್ತೆ. ಪ್ರಮುಖವಾಗಿ ಅಭಿವೃದ್ಧಿಯ ಹೆಸರಿನಲ್ಲಿ ಕಾರ್ಪೊರೇಟ್ ಕಂಪನಿಗಳ ಸೇವಕರಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ಆ ರೀತಿಯ ಕೆಲಸವನ್ನು ಮಾಡ್ತಾ ಇದೆ. ಪ್ರಮುಖವಾಗಿ ಈಗಾಗಲೇ ಹೇಳಿರುವಂಥ ರೀತಿಯಲ್ಲಿ ದಿನಕ್ಕೆ 8 ಗಂಟೆಗಳ ಕೆಲಸವನ್ನು ತಿದ್ದುಪಡಿಯನ್ನು ಮಾಡಿ 12 ಗಂಟೆಗಳ ಕಾಲ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಕೆಲವು ಕಂಪನಿಗಳಿಗೆ ಆದೇಶವನ್ನು ಹೊರಡಿಸಿದ್ದಾರೆ. ಮತ್ತು ಈಗಾಗಲೇ ಗಾರ್ಮೆಂಟ್ಗಳಲ್ಲಿ 10 ತಾಸಿನ ಕೆಲಸವನ್ನು ಪ್ರಾರಂಭವನ್ನು ಮಾಡಿದ್ದಾರೆ. ಇದು ಒಂದು ಅಪಾಯಕಾರಿಯಾದಂತಹ ರೀತಿಯ ನಿಲುವು, ಸರ್ಕಾರದ ನಿಲುವು. ಯಾಕೆ ಅಂತಂದರೆ